ಎಲ್ಲರಿಗೂ ನಮಸ್ಕಾರ. ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ, ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ತಂದೆಯವರು ಟ್ರೇಲರ್ನ ಲಾಂಚ್ ಮಾಡಿದ್ದಾರೆ. ಸೊ ಅವರ ಆಶೀರ್ವಾದ ಮುಖಾಂತರ ಇದೊಂದು ಸಿನಿಮಾ ಇದು ಶುರು ಆಗ್ತಿದೆ ಇಲ್ಲಿಂದ ಇನ್ನೊಂದು ಒಂದು ರಿಲೀಸ್ಗೆ. ಸೊ thank you ಪಾ, thank you so much trailer launch ಮಾಡೋದಕ್ಕೆ. ಹಾಗೂ ಸಂಜಯ್ ಗೌಡರು ಒಂದು 10 ವರ್ಷದಿಂದ ನಮ್ಮ ಪರಿಚಯ. ಸೊ ಆಲ್ಮೋಸ್ಟ್ ಒಂದು ಕೋವಿಡ್ ಟೈಮಲ್ಲಿ ಸ್ವಲ್ಪ ಗ್ಯಾಪ್ ಆಗಿತ್ತು, ಒಂದು 4-5 ವರ್ಷದಿಂದ ನಾವು ಮೀಟ್ ಮಾಡಿರಲಿಲ್ಲ. ಸೊ ಟಕಿಲಾ ಸಿನಿಮಾ ಮುಖಾಂತರ ಮತ್ತೆ ಭೇಟಿ ಆಗಿದ್ದೀವಿ. ಆ್ಯಂಡ್ ಯಾವಾಗ ಸಿಕ್ಕಿದ್ರು I think ಅವಾಗಿಂದ ಒಂದು 2015-17 ಆ ಟೈಮಿಂದನೂ ಪ್ರತಿ ಸಲ ಸಿಕ್ಕಿದಾಗ್ಲೂ ಬರ್ಡೇಗೆ ಸಿಗ್ತೀವಿ, ಬರ್ಡೇ ಟೈಮಲ್ಲೆಲ್ಲ ಸಿಗ್ತೀವಿ, ಬಂದು ವಿಶ್ ಮಾಡ್ತೀನಿ, ನಾನು ಹೋಗ್ತಿದ್ದೆ. ಸೊ ಟೈಮಲ್ಲಿ ಹೇಳ್ತಾ ಇದ್ರು, ನಿಂಗೆ ಒಂದು ಒಳ್ಳೆ ಸಿನಿಮಾ ಬರಬೇಕು, ಒಂದು ಒಳ್ಳೆ ಹಿಟ್ ಆಗಬೇಕು, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ನಟನ ಆಗ್ಬೇಕಂತ. So thank you for your wishes. ಈಗಲೂ ಅಷ್ಟೇ ತುಂಬ ಹಾರ್ಟ್ಲಿ ನಂಗೊಂದು ಒಳ್ಳೇದಾಗಬೇಕು, ಒಳ್ಳೆ ಸಿನಿಮಾಗಳು ಬರಬೇಕಂತ ವಿಶ್ ಮಾಡಿದ್ದಾರೆ. Thank you ಬಂದಿದ್ದಕ್ಕೆ, ಆ ಟ್ರೈಲರ್ ಲಾಂಚ್ ಮಾಡೋದಕ್ಕೆ. ಹಾಗೂ ಸಿನಿಮಾ ಬಗ್ಗೆ ಮಾತಾಡಬೇಕಾದ್ರೆ ಮೊದಲನೇದಾಗಿ ಪ್ರವೀಣ್ ನಾಯಕ್ ಸರ್, ಒಬ್ಬರು ಸೀನಿಯರು, ಅವ್ರ ಜೊತೆ ಒಂದು ಕೆಲಸ ಮಾಡಿದ್ದು ತುಂಬ ಖುಷಿ ಕೊಟ್ಟಂಥ ಒಂದು ವಿಷಯ. ಇವತ್ತು ಈ ಸಾಂಗಲ್ಲಿ ನಾನು ಏನೇ ರೊಮ್ಯಾನ್ಸ್ ಮಾಡಿದ್ರು ಎಲ್ಲ ಕ್ರೆಡಿಟ್ ಅವ್ರಿಗೇನೆ. ಯಾಕಂದರೆ ಎಲ್ಲ ಸಿನಿಮಾಲು ಬರೀ ದೂರ ದೂರ ಅಲ್ಲಿ ನಂದು ಸಾಂಗ್ ರೊಮ್ಯಾಂಟಿಕ್ ಸಾಂಗ್ ಅಂದ್ರೆ ಲವ್ ಸಾಂಗ್ ಸ್ವಲ್ಪ ದೂರ ದೂರ ಇರ್ತೀನಿ, ಹೀರೋಯಿನಲ್ಲಿ ನಾನು ಇಲ್ಲಿ ಬಟ್ ಇಲ್ಲಿಂದನೇ ಹಾಡ್ತೀನಿ. ಬಟ್ ಈ ಸಾಂಗಲ್ಲಿ ಹಂಗೆ ಮಾಡಂಗಿಲ್ಲ, ನೀನು ಹತ್ರ ಬರಲೇಬೇಕು ನೀನು ಅಂತ. ಸೊ ಅದಕ್ಕೆ ನಮ್ಮ ತಂದೆಯವ್ರ ಮುಂದೆನೇ ಹೇಳ್ಬಿಡ್ತಾ ಇದ್ದೀನಿ ಇವಾಗಲೇ. ಸೊ ಇದೆಲ್ಲ ನೀವೇ
ಅವ್ರ ಎಕ್ಸ್ಪೀರಿಯನ್ಸ್ ಧಾರೆ ಎರೆದಿದ್ದಾರೆ.
ಸೊ ನೀವೇನೇ ನೋಡಿದ್ರು ಇದಕ್ಕೆ. So yeah, so thank you sir. I mean jokes apart, but ಪ್ರತಿಯೊಂದು ವಿಷಯದಲ್ಲೂ I think Praveen Nayak sir ತುಂಬ ಡೆಡಿಕೇಟೆಡ್ ಆಗಿ ಒಂದು ಕತೆಗೆ ಏನು ಬೇಕು, ಯಾಕಂದರೆ ಒಂದು ಹೀರೋ ಹೀರೋಯಿನು ಒಂದು ರೊಮ್ಯಾನ್ಸ್ ಅಂದ ತಕ್ಷಣ ಅದು ಬೇರೆ ರೀತಿ ಒಂದು ಲಸ್ಟ್ ಅಂತ ನೋಡೋಕೆ ಬೇಡ. ಇದರಲ್ಲಿ ಆ ಕತೆಗೆ ಬೇಕಾಗಿರುತ್ತೆ ಒಂದು ಗಂಡ ಹೆಂಡತಿ ಒಂದು ಸಂಬಂಧ, ಆಮೇಲೆ ಏನೇನು ಆಗ್ಬೋದು ಒಂದು ಲೈಫಲ್ಲಿ, ಅತಿ ಹೆಚ್ಚು ಜೀವನದಲ್ಲಿ ಏನಾದರೂ ಆದರೆ ಏನೇನು ಆಗ್ಬೋದು ಅನ್ನೋದನ್ನ ಈ ಸಿನಿಮಾಲ್ಲಿ ತೋರಿಸಿದ್ದಾರೆ. ಸೊ ದುಡುಕಿ ಏನಾದರೂ ನಿರ್ಧಾರಗಳು ತೊಗೊಂಡ್ರೆ ಏನು ಆಗ್ಬೋದು ಅನ್ನೋದೇ I think Tequila ಸಿನಿಮಾದ ಒಂದು ಕತೆ. ಅದಕ್ಕೆ ಅದೇ ಥರ ನನ್ನ ಸಿನಿಮಾ ಪರದೆ ಮೇಲೆ ತೋರಿಸಿರೋದು ನಮ್ಮ ಪ್ರೀತಿಯ ದಾಸ್ ಸರ್. ಸೊ ತಂದೆಯವ್ರಿಗೆ ನಾನು ಹೇಳಿದ ತಕ್ಷಣ ದಾಸ್ ಸರ್ ಜೊತೆ ಕೆಲಸ ಮಾಡ್ತೇನೆ ಅಂದ ತಕ್ಷಣ ಅವ್ರು ಒಂದು ಹಳೆಯ ನೆನಪುಗಳೆಲ್ಲ ಹೇಳ್ಕೊಂಡ್ರು. ಸೊ ಅವ್ರು ಒಂದೇ ಒಂದು ಮಾತು ಹೇಳಿದ್ದು, ಅವ್ರು ಏನು ಹೇಳ್ತಾರೋ ಅದನ್ನ ನೀಟಾಗಿ ಮಾಡಿದ್ರೆ ಅವ್ರು ತುಂಬ ಚೆನ್ನಾಗಿ ನಿಮ್ಮನ್ನು ತೋರಿಸ್ತಾರೆ ಸ್ಕ್ರೀನ್ ಮೇಲೆ ಅಂತ. ಸೊ thank you sir. ಸುಮಾರು ಸತಿ ನಾವು ಶೂಟ್ ಮಾಡುವಾಗ ಎಲ್ಲೋ ಒಂದು ಕಡೆ DNA ಬೇಡ ಅಂತ ಅನಿಸ್ತಾ ಇದ್ವಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಂದು ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು. ಯಾಕಂದ್ರೆ ಸುಮಾರು ಸತಿ ನಾನು ನೋಡಿದಾಗ ಅಲ್ಲಿ ಮಾಡ್ಬಿಡ್ತಾರೆ, ಸೆಟ್ಟಲ್ಲಿ ಮಾಡ್ಬಿಟ್ಟು ಆಮೇಲೆ ಪರವಾಗಿಲ್ಲ ಟೇಬಲ್ ಮೇಲೆ ಮಾಡ್ಕೊಳ್ಳೋಣ ಅಂತಾರೆ. ಬಟ್ ದಾಸ್ ಸರ್ ಒಂದು ಪ್ರೊಫೆಷ್ನಲ್ಲು, ಪ್ರತಿಯೊಂದು ಫ್ರೇಮನ್ನು ಇಲ್ಲ ತುಂಬ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಮಾಡ್ಬೇಕಂತ ಒಂದು ಲೈಟಿಂಗ್ ಪ್ಯಾಟರ್ನ್ ಮಾಡಿದ್ದಾರೆ. Thank you sir. ಅದೇ ಥರ ಅದಕ್ಕೆಲ್ಲ ಸಹಕಾರ ಕೊಟ್ಟಿರೋದು ನಮ್ಮ ಪ್ರೀತಿಯ ನನ್ನ ನಾಗಚಂದ್ರ ಸರ್. ನಂದು ಅವ್ರದ ಒಂದು ಒಡನಾಟ I think ಒಂದು 10 ವರ್ಷ ಆಗೈತೆ, ಜೋಯಿಗೂಡ ಸಿನಿಮಾಯಿಂದ ಶುರು ಆಗಿದ್ದು. ಸೊ ಆ ಟೈಮಿಂದ ಇವಾಗಲೂ ಒಂದು ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಹಾಗೂ ಶಂಕರ್ ರೆಡ್ಡಿ ಸರ್ ಇದಕ್ಕೆ ಸಾಥ್ ಕೊಟ್ಟು ನಾಗಚಂದ್ರ ಸರ್ಗೆ ಒಂದು ದುಡ್ಡು ಹಾಕಿದ್ರೆ. ಸೊ ಎಲ್ಲ ಒಳ್ಳೇದಾಗಲಿ. ನಿಮಗೆ ಜಾಬ್ ಸಿಗ ತುಂಬಿದ್ರೆ ನಮಗೂ ಇನ್ನೊಂದು ಒಂದೆರಡು ಸಿನಿಮಾ ಬರುತ್ತೆ. So thank you sir, thank you. ಹಾಗೂ ನಾಗೇಂದ್ರ ಅರಸ್ ಅವ್ರ ಜೊತೆ ಕೆಲಸ ಮಾಡಿದ್ದು, ನವಗ್ರಹದಲ್ಲಿ ಒಟ್ಟಿಗೆ ಸೇರಿ ಕದ್ದಿದ್ದೀವಿ ಅಂಬಾರಿನ, ಬಟ್ ಇದರಲ್ಲಿ ಇಬ್ಬರು ಸೇರಿ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ನಾನು ಇನ್ವೆಸ್ಟಿಗೇಷನ್ ಸಹಕಾರ ಕೊಟ್ಟಿದ್ದೀನಿ. ಸೊ ಅವ್ರ ಜೊತೆ ಒಂದು ಕೆಲಸ ಮಾಡಿದ್ದು, I was very happy. And Sunil Shashi ಅವರು ಪ್ರೊಡಕ್ಷನ್ ಟೀಮ್ ಬ್ಯಾಕ್ ಎಂಡಲ್ಲಿ ಮೂಲಕ ಫ್ಯಾಮಿಲಿ ಸಿನಿಮಾಗೆ ಒಂದು ಫ್ರೆಂಡಾಗಿ ಒಂದು ಫ್ಯಾಮಿಲಿ ಥರ ನಿಂತಿದ್ದಾರೆ. ಸೊ thank you. ಹಾಗೂ ರೇಣು ಸರ್ ಮ್ಯೂಸಿಕ್ಕು, I think ಪ್ರತಿಯೊಂದೂ ತುಂಬ ಒಂದು ಟಕೀಲ ಒಂದು ಟ್ರೆಂಡಿಂಗ್ ಸಾಂಗ್ ಏನು ಬೇಕು ಅಂತ ಹೇಳಿ, ಸೊ ಆ ಥರ ಒಂದು ಮ್ಯೂಸಿಕ್ ಕೊಟ್ಟಿದ್ದಾರೆ ಸರ್, thank you. ಹಾಗೂ ಕೋಟೆ ಪ್ರಭಾಕರ್ ಸರು, ನಾನು ಒಂದು ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರ ಸಿನಿಮಾ ಒಂದು ನೋಡ್ಕೊಂಡು ಬೆಳೆದಿರೋದು. ನನಗೆ ಆ್ಯಕ್ಷನು ಫೈಟ್ಸ್ ಅಂದರೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ನಿಮ್ಮ ಸಿನಿಮಾ ಬಂದಾಗ, ಓಮ್ ಸಿನಿಮಾ ಬಂದಾಗ ನಾವೆಲ್ಲ ಸ್ಕೂಲಿಂದ ಬಂಕ್ ಹೊಡ್ಕೊಂಡು ಹೋಗಿದ್ವಿ. ಸೊ ನಾವು ಅವಾಗ ನಾನು ನಿಮ್ಮ ಸಿನಿಮಾ ಹೋಗಿ ನೋಡಿದಾಗ ಒಂದು ದೊಡ್ಡ ಫ್ಯಾನ್ ಆಗಿದ್ದೆ ಅವಾಗಿಂದ, ಯಾಕಂದ್ರೆ ತಂದೆಯವ್ರು ನೋಡ್ಕೊಂಡು ಬೆಳೆದಿದ್ದು. ಸೊ ನಮಗೆ ಅದೆಲ್ಲ ಒಂಥರ ಇಷ್ಟ. ಇನ್ನು ಹೀರೋ ನಾವು ಹೊಡಿತಾ ಇದ್ರೆ ನಮ್ಗೊಂಥರ ಇದು ಅಂತ. ಸೊ ಆ ಟೈಮಲ್ಲಿ ನಿಮ್ಗೊಂದು ಫ್ಯಾನ್, ನಾವು ಹೊಡೆಯಂಗಿಲ್ಲ ಇಲ್ಲ. So thank you. So ಅವ್ರ ಜೊತೆ ಕೆಲಸ ಮಾಡಿದ್ದು, ಒಂದು ಕ್ಲೈಮ್ಯಾಕ್ಸ್ ಫೈಟ್ ಇದೆ ನಮ್ಮ ಇಬ್ಬರ ಮಧ್ಯದಲ್ಲಿ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಯಿತು. ಆ್ಯಂಡ್ ನಿಖಿತಾ ಸ್ವಾಮಿ ಅವರು, ಅವ್ರು ಅವಾಗಲೇ ಹೇಳ್ದಂಗೆ ಸ್ವಲ್ಪ ಆ ಬೋಲ್ಡ್ ಸೀನ್ಸ್ ಎಲ್ಲ ಇದ್ದಾಗ ತುಂಬ ಒಂದು ಹೆಣ್ಮಗುವಾಗಿ ತುಂಬ ಒಂಥರ ಯೋಚನೆ ಮಾಡ್ತಾರೆ ಯಾವ ಥರ ಮಾಡ್ಬೇಕಂತ. ಸೊ I think ಒಂದು ಕಂಫರ್ಟ್ ಝೋನ್ ಅನ್ನೋದು ನಾನು ಕ್ರಿಯೇಟ್ ಮಾಡಿಕೊಟ್ಟೆ. ಇಲ್ಲ ಸರ್ ಹೇಳ್ತಾ ಇದ್ರೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, it be nice ಅಂತ, ಕತೆಗೆ ಬೇಕಾಗಿರುತ್ತೆ ಅಂತ. ಸೊ ಅದೇ ಥರ ಪಾಪ ತುಂಬ
ಇವರು ಕೇಳ್ತಾ ಇದ್ರು ಅವಾಗ ಅವಾಗ, ಸರ್ ತೋರಿಸಿ ಅದು ಹೆಂಗ್ ಮಾಡೋದು ಅಂತ. ಭಾಳ ಶ್ರಮ ವಹಿಸಿದ್ರು.
ಸೊ ನಿಖಿತಾ ಸ್ವಾಮಿ ಅವರಿಗೂ ಆಲ್ the very best, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಲುಕಿಂಗ್ ವೆರಿ ನೈಸ್ ಈ ಸಿನಿಮಾಲಿ. ಸೊ ಇಡೀ ಚಿತ್ರತಂಡಕ್ಕೆ ಆ್ಯಂಡ್ thanks ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದಿರೋರು ಎಲ್ರಿಗೂ thank you so much. ಹಾಗೂ ನಮ್ಮ ತಂದೆಯವರು ಅವಾಗಲೇ ಹೇಳ್ದಂಗೆ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ತುಂಬ ಸಪೋರ್ಟ್ ಮಾಡ್ಕೊಂಡ್ ಬಂದಿರ ನನ್ನ. ಆ್ಯಂಡ್ ಇದೇ ರೀತಿ ಇದೇ 16ನೇ ತಾರೀಕು ರಾಜ್ಯಾದ್ಯಂತ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ 16ನೇ ತಾರೀಕು. ಸೊ ದಯವಿಟ್ಟು ಇದೇ ಥರ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊಂತೀನಿ. Thank you, thank you.